Hi friends, welcome back to my YouTube channel. ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ನಾವೆಲ್ಲರೂ ಇವತ್ತು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ತುಮಕೂರಿಗೆ ತುಂಬಾ ಹತ್ರದಲ್ಲಿರೋ ಹಾಗೆ ತುಂಬಾ ಹೆಸರುವಾಸಿಯಾದ ಅದ್ರ ಜೊತೆಗೆ ಐತಿಹಾಸಿಕ ಹಿನ್ನೆಲೆ ಇರೋ ಒಂದು ಪ್ರವಾಸಿ ತಾಣಕ್ಕೆ ಹೋಗ್ತಾ ಇದ್ದೀವಿ. ತಮ್ಮನೇಲೆಲ್ಲ ಗೊತ್ತಾಗಿರುತ್ತೆ ನಿಮ್ಮೆಲ್ರಿಗೂ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಹೌದು, ನಾವು ಇವತ್ತು ನಾಮದ ಚಿಲುಮೆ ಜೊತೆಗೆ ನಾಮದ ಚಿಲುಮೆ ಹತ್ರನೇ ಇರೋ ದೇವರಾಯನ ದುರ್ಗಕ್ಕೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇಷ್ಟು ದಿನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ, ಹಾಗೆ ನಾನು ವಿಡಿಯೋಸಲ್ಲೆಲ್ಲ ಮಿಸ್ ಆಗ್ತಿದ್ದ ನನ್ನ ಪತಿದೇವರು ಕೆನಡಾಯಿಂದ ಪರ್ಮನೆಂಟಾಗಿ ವಾಪಸ್ ಬಂದಿದ್ದಾರೆ. ರಘು ನಮ್ಮೆಲ್ಲರಿಗೂ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ಡೇಟ್ಗಿಂತ ಒಂದು ವೀಕ್ ಮುಂಚೆನೇ ಬಂದುಬಿಟ್ರು. ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಅವ್ರು ಅವತ್ತು ಬರ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಡೌಟ್ ಬಂದ್ಬಿಟ್ಟು ನಾನು ರಘು ಬರೋದಕ್ಕಿಂತ ಒಂದು ಸ್ವಲ್ಪ ದಿನದ ಮುಂಚೆ ಅವ್ರ ಹತ್ರ ನಾನು ಕೇಳಿದ್ದೆ, ಈ ಥರ ಫ್ಲೈಟ್ ಬುಕ್ ಆಗಿರೋ ಟಿಕೆಟ್ಸ್ ವಾಟ್ಸಪ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳಿದ್ದೆ. ಏನಕ್ಕೆ ಅಂದರೆ ಅವರು ಈ ಥರ ವಿಷಯಗಳಲ್ಲಿ ರಘು ಸರ್ಪ್ರೈಸ್ ಕೊಡೋದು ಜಾಸ್ತಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಕೂಡ ಹೀಗೆ ಆಗಿತ್ತು. ನನ್ನ ಡೆಲಿವರಿ ಟೈಮಲ್ಲಿ ರಘು ಕೆನಡಾಯಿಂದ ವಾಪಸ್ ಬಂದಾಗ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ರಘು ನನಗೆ ಬರೋ ವಿಷಯನೇ ಹೇಳಿರಲಿಲ್ಲ. ನನಗೆ ಡೆಲಿವರಿಗಿನ್ನ ಸ್ವಲ್ಪ ದಿನ ಟೈಮ್ ಇತ್ತಲ್ವ, ಸೊ ಹೋಗಿ ಹೋಗ್ಬಿಟ್ಟು ಸರ್ಪ್ರೈಸ್ ಕೊಡೋಣ ಅವಳಿಗೆ ಅಂತ ಹೇಳ್ಬಿಟ್ಟು
ನನಗೆ ಬರೋ ವಿಷಯನೇ ಹೇಳಿರಲಿಲ್ಲ. ಆಮೇಲೆ ನಾನು ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು ಅಡ್ಮಿಟ್ ಆದೆ. ಮತ್ತು ರಘು ಬರೋದ್ರೊಳಗಡೆ ನನಗೆ ಡೆಲಿವರಿ ಆಗೋಯಿತು.
ಡೆಲಿವರಿ ಆಗಿದ್ದು ನೆಕ್ಸ್ಟ್ ಡೇ ರಘು ಬಂದಿದ್ದು. ಸೊ ಲಾಸ್ಟ್ ಟೈಮ್ ನಮಗೆಲ್ಲ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಬಂದರು, ಬಟ್ ಈ ಥರ ಎಲ್ಲ ಆಗೋಯಿತು. ಸೊ ಹಾಗಾಗಿ ನನಗೂ ಈ ಸಲ ಡೌಟ್ ಬಂದ್ಬಿಟ್ಟು ಫ್ಲೈಟ್ ಬುಕ್ ಆಗಿರೋ ಟಿಕೆಟ್ಸ್ನ ಸೆಂಡ್ ಮಾಡಿ ಅಂತ ಕೇಳಿದ್ದೆ. ಅವರು ನನಗೆ ವಾಟ್ಸಪ್ ಮಾಡಿದರು, ಬಟ್ ಅದರಲ್ಲಿ ಡೇಟೇ ಇರಲಿಲ್ಲ. ಅದರಲ್ಲಿ ಜಸ್ಟ್ ಯಾವ ಏರ್ಲೈನ್ಸು, ಟೈಮಿಂಗ್ಸು, ಜೊತೆಗೆ ಕನೆಕ್ಟಿಂಗ್ ಫ್ಲೈಟ್ ಎಲ್ಲಿ ಇಷ್ಟೇ ಇದ್ದಿದ್ದು, ಡೇಟೆಲ್ಲ ಇರಲಿಲ್ಲ. ಆಮೇಲೆ ನನಗೆ ಡೌಟ್ ಬಂದ್ಬಿಟ್ಟು ಇದರಲ್ಲಿ ಯಾವ ಡೇಟಿಗೆ ಬುಕ್ ಆಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ವಿತ್ ಡೇಟ್ ನನಗೆ ಫ್ಲೈಟ್ ಬುಕ್ ಆಗಿರೋ ಡೀಟೇಲ್ಸ್ನ ಕಳಿಸಿ ಅಂತ ಕೇಳಿದ್ದೆ.
ಕಳಿಸ್ಬಿಟ್ರೆ ಸಿಗಾಕೊಳ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಅವ್ರೂ ಕಳಿಸ್ಲಿಲ್ಲ. ಜೊತೆಗೆ ನಾನು ಕೇಳೋದಕ್ಕೆ ಮತ್ತೆ ಆಗಲೇ ಇಲ್ಲ, ಬ್ಯುಸಿ ಆಗಿಬಿಟ್ಟೆ, ನಾನು ಕೇಳೋಕ್ಕಾಗಲಿಲ್ಲ.
ಆಮೇಲೆ ಏನಾಯಿತು ಅಂತಂದರೆ ಅವ್ರು ಬರೋ ದಿನ, ಅಂದರೆ ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಬರೋ ದಿನ, ಅವತ್ತಿನ ಹಿಂದಿನ ದಿನ ಕೂಡ ಅಷ್ಟೇ ಅವ್ರು ವಿಡಿಯೋ ಕಾಲ್ ಮಾಡಲಿಲ್ಲ. ಡೈಲಿ ವಿಡಿಯೋ ಕಾಲ್ ಮಾಡೋರು. ಅವತ್ತು ಹಿಂದಿನ ದಿನವೂ ಕೂಡ ವಿಡಿಯೋ ಕಾಲ್ ಮಾಡಲಿಲ್ಲ. ನಾನು ಕೂಡ ಮಾಡೋದಕ್ಕೆ ಆಗಲಿಲ್ಲ, ಬ್ಯುಸಿ ಇದ್ದೆ ಸ್ವಲ್ಪ, ಮಾಡೋದಕ್ಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಅಂದರೆ ಅವ್ರು ಬರೋ ದಿನ ಫೋನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲ್ ಮಾಡ್ತಾಯಿದ್ದೆ. ಎಷ್ಟು ಮಾಡಿದ್ರು ಕನೆಕ್ಟೇ ಆಗ್ತಿರಲಿಲ್ಲ, ಬರೀ ಕಾಲಿಂಗ್ ಕಾಲಿಂಗ್ ಅಂತಲೇ ಬರ್ತಿತ್ತು. ಅವಾಗ ನನಗೆ ಡೌಟ್ ಶುರುವಾಯಿತು. ಅವತ್ತು ಹಿಂದಿನ ದಿನವೂ ಕೂಡ ಫೋನ್ ಮಾಡಿರಲಿಲ್ಲ, ಜೊತೆಗೆ ಅವತ್ತಿನ ದಿನವೂ ಕೂಡ ಕಾಲಿಂಗ್ ಅಂತ ಬರ್ತಿತ್ತಲ್ಲ, ನಂಗೆ ಅವಾಗ ಡೌಟ್ ಶುರುವಾಯಿತು ಬರ್ತಾ ಇರ್ಬೋದೇನೋ ಅಂತ. ಅವರು ಡೆಲಿವರಿ ಟೈಮಲ್ಲಿ ಬರ್ಬೇಕಾದ್ರೂ ಅಷ್ಟೇ ಒಂದು 2 ಡೇಸ್ ಅವ್ರಿಗೆ ಕಾಲ್ ಕನೆಕ್ಟ್ ಆಗ್ತಿರ್ಲಿಲ್ಲ. ಅವಾಗಲೇ ನನಗೆ ಡೌಟ್ ಶುರುವಾಗಿತ್ತು.
ಹಾಗೆ ಇವತ್ತು ಕೂಡ ಹಾಗೇ ಆಗ್ತಿತ್ತಲ್ವ, ಸೊ ಹಾಗೆ ನನಗೆ 90% ಇವತ್ತೇ ಬರ್ಬೋದೇನೋ ಅಂತ ಅನ್ನಿಸ್ತಾ ಇತ್ತು. ನನಗಂತೂ ಫುಲ್ ಎಕ್ಸೈಟ್ಮೆಂಟು. ನಮ್ಮ ಅತ್ತೆ ಮಾವನ ಹತ್ರನೂ ಕೂಡ ಇದೇ ಹೇಳ್ತಾ ಇದ್ದೆ, ಮತ್ತು ರಘು ಕಾಲ್ ಏನಕ್ಕೋ ಕನೆಕ್ಟ್ ಆಗ್ತಿಲ್ಲ, ಮೋಸ್ಟ್ಲಿ ಇವತ್ತು ಬರ್ಬೋದೇನೋ, ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬಿಟ್ಟು ಇವತ್ತೇ ಬರ್ತಿದ್ದಾರೇನೋ ಅಂತ. ಆಮೇಲೆ ನಮ್ಮ ಮಾವನು ಕೂಡ ಅವ್ರ ಮೊಬೈಲಿಂದ ಟ್ರೈ ಮಾಡಿದ್ರು, ಅವ್ರ ಮೊಬೈಲಿಂದ ಅಷ್ಟೇ ಕಾಲ್ ಕನೆಕ್ಟ್ ಆಗಲಿಲ್ಲ. ಹೀಗೆ ಮಾತಾಡ್ತಾ ಇದ್ವಿ. ಅದೇ ಟೈಮ್ಗೆ ನಮ್ಮ ಪಕ್ಕದ ಮನೆ ರಮ್ಯಾ ಅಕ್ಕ ಅವರು ಕೂಡ ಬಂದರು.
ಅವರು ಕೂಡ ಬಂದ ತಕ್ಷಣ ಈ ಥರ ರಘು ನೆಕ್ಸ್ಟ್ ವೀಕ್ ಬರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಸೊ ಆಮೇಲೆ ನಾವು ಇದ್ಕೊಂಡಿದ್ವಿ, ಇಲ್ಲ ರಮ್ಯಕ್ಕ ನೆಕ್ಸ್ಟ್ ವೀಕ್ ಅಲ್ಲ, ಮೋಸ್ಟ್ಲಿ ಇವತ್ತೇ ಬರ್ಬೋದು ನಮಗೆಲ್ಲ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ, ಈ ಥರ ಎಷ್ಟು ಕಾಲ್ ಮಾಡಿದ್ರು ಕನೆಕ್ಟ್ ಆಗ್ತಿಲ್ಲ ಅಂತೆಲ್ಲ ಹೇಳಿದ್ವಿ.
ಆಮೇಲೆ ರಮ್ಯಕ್ಕ ಕೂಡ ಅಷ್ಟೇ, ಅವರು ಕೂಡ ತುಂಬಾ ಎಕ್ಸೈಟ್ ಆದರು.
ಇದೇ ಎಕ್ಸೈಟ್ಮೆಂಟಲ್ಲಿ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ವಿ ಹಾಲಲ್ಲಿ. ಇನ್ನೇನು ಬಂದರೆ ಬೆಳಗಿನ ಜಾವನೇ ಬರೋದು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ವಿ. ಏನಕ್ಕೆ ಅಂದರೆ ಅವ್ರು ನನಗೆ ಹೇಳಿದ್ದು ಲುಫ್ತಾನ್ಸ ಅಂತ ಹೇಳ್ಬಿಟ್ಟು. ಸೊ ಲುಫ್ತಾನ್ಸ ಬೆಂಗಳೂರಿಗೆ ಬರೋದೇ ನೈಟ್ 11 ಗಂಟೆಗೆ. ಮತ್ತು ಅವರು ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ತುಮಕೂರಿಗೆ ಬರೋಷ್ಟರಲ್ಲಿ ಬೆಳಗಿನ ಜಾವ ಆಗ್ಬೋದು ಅಂತ ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಾಗಲೇ ಕಾಲಿಂಗ್ ಬೆಲ್ ರಿಂಗ್ ಆಯಿತು. ಕಾಲಿಂಗ್ ಬೆಲ್ ರಿಂಗ್ ಆದ ತಕ್ಷಣ ನನಗಂತೂ ಡಗ್ ಅನ್ನಂಗಾಯಿತು. ಆಮೇಲೆ ನಾನು ರಮ್ಯಕ್ಕ ಇಬ್ಬರು ಒಬ್ರ ಮುಖ ಒಬ್ರು ನೋಡಿಕೊಂಡು ನಮ್ಮಿಬ್ರಿಗಂತೂ ಫುಲ್ ಒಂಥರ ಎಕ್ಸೈಟ್ಮೆಂಟು, ಯಾರಿರ್ಬೋದು, ರಘುನ ಅಥವಾ ಯಾರು ಅಂತ ಫುಲ್ ಎಕ್ಸೈಟ್ಮೆಂಟು ನೋಡೋಕ್ಕೆ. ಆಮೇಲೆ ಬಾಗಿಲು ತೆಗೆದು ನೋಡಿದ್ರೆ ನಾವು ಗೆಸ್ ಮಾಡಿದ್ದು ಕರೆಕ್ಟು, ರಘು.
ಓ ಮೈ ಗಾಡ್, ನನಗೆ ಇದೆಲ್ಲ ನಿಮ್ಮ ಹತ್ರ ಹೇಳ್ತಾರೆ, ನಂಗೆ ಅವತ್ತಿನ ದಿನದ ಇನ್ಸಿಡೆಂಟ್ಸಲ್ಲಿ ನೆನಪಾಗ್ತಾ ಇದೆ. ನಾವೆಲ್ಲ ಎಷ್ಟು ಎಕ್ಸೈಟ್ ಆಗಿದ್ದೀವಿ. ಮತ್ತು ಬಾಗಿಲು ತೆಗೆದ ತಕ್ಷಣ, ಬಾಗಿಲು ತೆಗೆದು ರಘುನ ನೋಡಿದ ತಕ್ಷಣ ನಮ್ಮ ರಿಯಾಕ್ಷನ್ ಎಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು ಅದೇ ನಮಗೆ ನೆನಪಾಗ್ತಿದೆ. ಬಟ್ ಇದು ಯಾವುದು ರಿಯಾಕ್ಷನ್ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡು. ಸೊ ಹಾಗಾಗಿ ನನಗೆ ಆ ಮೂಮೆಂಟ್ನ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ರಘು ಬಂದಿದ್ದ ಕತೆ ಕೇಳ್ತಾ ಕೇಳ್ತಾ ನಾವು ನಾಮದ ಚಿಲ್ಮೆಗೆ ಬಂದೇ ಬಿಟ್ವಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಟಿಕೆಟ್ ತಗೋಬೇಕಾಗತ್ತೆ, ಎಂಟ್ರಿ ಟಿಕೆಟು. ದೊಡ್ಡವ್ರಿಗಾರೆ 10 ರೂಪಾಯಿ, ಮಕ್ಳಿಗಾರೆ 5 ರೂಪಾಯಿ ಇರುತ್ತೆ. ಸೊ ಟಿಕೆಟ್ ತೊಗೊಂಡು ಇಲ್ಲಿ ಜಿಂಕೆವನ ಅಂತ ಇದೆ. ಜಿಂಕೆವನ ಜೊತೆಗೆ ಇಲ್ಲಿ ನಾಮದ ಚಿಲುಮೆ ಸ್ಪಾಟ್ ಕೂಡ ಇದೆ. ಇವೆರಡಕ್ಕೂ ಎಂಟ್ರಿ ಟಿಕೆಟ್ ಒಂದೇ ಇರುತ್ತೆ. ಇವಾಗ ನಾವು ನೋಡ್ತಿದ್ದೀವಲ್ಲ, ಇದೇನೇ ನೋಡಿ ಜಿಂಕೆವನ. ಎಷ್ಟೊಂದು ಜಿಂಕೆಗಳೆಲ್ಲ ಇರುತ್ತೆ ಇಲ್ಲಂತೂ.
ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಇಲ್ಲಿಗೆ ಬಂದರೆ. ಒನ್ ಡೇ ಔಟಿಂಗ್ ಅಂತೂ ಹೇಳಿ ಮಾಡಿಸಿದ ಪ್ಲೇಸ್ ಅಂತಲೇ ಹೇಳ್ಬೋದು ಇದು.
ಕೊಡು ಕೊಡು.
ಇಲ್ಲಿ ಜಿಂಕೆ ಒಂದತ್ರ ತುಂಬ ಜನ ಜಿಂಕೆಗಳಿಗೆ ಸೊಪ್ಪೆಲ್ಲ ಕಿತ್ಕೊಂಡು ತಿನ್ನಿಸ್ತಾ ಇದ್ರು. ಅಲ್ಲೇ ಸೊಪ್ಪೆಲ್ಲ ಬೆಳೆದಿತ್ತು. ಸೊ ಅದನ್ನು ಕಿತ್ಕೊಂಡು ತಿನ್ನಿಸ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ಶ್ಲೋಕ ಮತ್ತು ಚಿರಣ್ಯ ಕೂಡ ಜಿಂಕೆಗಳಿಗೆ ಸೊಪ್ಪು ತಿನ್ನಿಸ್ತಾ ಇದ್ದಾರೆ. ಶ್ಲೋಕಕ್ಕೇನು ಭಯ ಇಲ್ಲ, ಒಂದು ಧೈರ್ಯವಾಗಿ ತಿನ್ನಿಸ್ತಾ ಇದ್ದಾನೆ ಸೊಪ್ಪು. ಬಟ್ ಚಿರಣ್ಯಂಗೆ ಸ್ವಲ್ಪ ಭಯ, ಎಲ್ಲಿ ಬಾಯಾಕ್ ಬಿಡುತ್ತೋ ಅವಳ ಕೈಗೆ ಅಂತ ಬಿಟ್ಟು ಅವಳಿಗೆ ಭಯ. ಅದಕ್ಕೆ ದೂರದಿಂದನೇ ತಿನ್ನಿಸ್ತಾ ಇದ್ದಾಳೆ ಅವಳು.
ತಕೊಂಡು ಇಲ್ಲಿ ಈ ಕಡೆ ಬಾ.
ಜಾಸ್ತಿ ಅದಾವ ಇಲ್ಲಿ ಒಳಗಡೆ ಎಲ್ಲ.
ಈ ತಪ್ಪ ಇಲ್ಲಿ ತಗೋಬಾರ, ಇಲ್ಲಿ ತಗೋ. ಅದೆಲ್ಲ ಕಡ್ಡಿ ಕಣ, ಇಲ್ಲಿ ತಗೋಬಾರ, ಇಲ್ಲಿ ಬಾಯ್ ಲೋಕೋ. ಹಿಂಗೆ ಹೋಗ್ತಾನೆ, ಹಿಂಗೆ ಹೋಗ್ತಾನೆ ಅವನು. ತಪ್ಪು ತಪ್ಪು ಇಲ್ಲ, ತಪ್ಪು.
ಬಿಟ್ಟರೆ ಒಳಗಡೆನೆ ಹೋಗ್ತಾನೆ.
ನಾವು ನಾಮದ ಚಿಲುಮೆ ರೀಚ್ ಆದಾಗ ಹತ್ರ ಒಂದು 5 ಗಂಟೆ ಆಗಿತ್ತು. ಹಾಗೆ ವೆದರ್ ಅಂತೂ ತುಂಬಾ ಕೂಲಾಗಿತ್ತು. ಸೊ ಹಾಗಾಗಿ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪಕ್ಕೆ ಟೋಪಿ ಎಲ್ಲ ಹಾಕ್ಬಿಟ್ಟು ಕವರ್ ಮಾಡಿದ್ದೀನಿ. ಅವ್ಳಿಗೆ ಟೋಪಿ ಹಾಕಿದ್ರೆ ಆಗೋದೇ ಇಲ್ಲ ಅಂತ ಇರಿಟೇಟ್ ಆಗಿಬಿಡ್ತಾಳೆ. ಅದಕ್ಕೆ ದಾರ ಎಲ್ಲ ಕಟ್ಟಿದ್ರೆ ಅವಳೇನೆ ಬಿಚ್ಬಿಟ್ಟು ಲೂಸ್ ಮಾಡ್ಕೊಬಿಟ್ಟಿದ್ದಾಳೆ ಟೋಪಿದು.
ಕೈ ಹಿಡು ಬರ್ತದೆ.
ಹ್ಮ್ ಏ ಮೇಲೆ.
ಬಂದು ಬಂದು.
ಹಾಗೆ ಈ ಜಿಂಕೆಗಳಲ್ಲಿ ಯಾವುದಕ್ಕೆ ಕೊಂಬಿರುತ್ತೋ ಅದು ಗಂಡು ಜಿಂಕೆ, ಹಾಗೆ ಯಾವುದಕ್ಕೆ ಕೊಂಬಿರಲ್ವೋ ಅದು ಹೆಣ್ಣು ಜಿಂಕೆ. ಹಾಗೆ ಗಂಡು ಜಿಂಕೆ ಕೊಂಬು ಬಂದ್ಬಿಟ್ಟು ವರ್ಷಕ್ಕೊಂದ್ಸಲ ಬಿದ್ದುಬಿಟ್ಟು ಅದೇ ಜಾಗದಲ್ಲೇ ಹೊಸ ಕೊಂಬು ಹುಟ್ಟುತ್ತಂತೆ. ಮತ್ತು ಇನ್ನೊಂದು, ಈ ಜಿಂಕೆಗಳು ಫಾಸ್ಟಾಗಿ ಓಡೋ ಪ್ರಾಣಿಗಳಲ್ಲಿ ಒಂದು ಅಂತ ಹೇಳ್ತಾರೆ. ಗಂಟೆಗೆ 35 ಮೈಲಿಯಷ್ಟು ದೂರ ಓಡೋಷ್ಟು ಕೆಪಾಸಿಟಿ ಈ ಜಿಂಕೆಗಳಿಗೆ ಇದೆಯಂತೆ.
ಖಾಲಿ ಕೊಡೋಣ.
ನಾಮದ ಚಿಲುಮೆ ನಮ್ಮ ಮನೆಗೆ ಹತ್ರನೇ ಇರೋದ್ರಿಂದ ನಮಗೆ ಇಲ್ಲಿಗೆ ಬರಬೇಕು ಅನ್ನಿಸ್ದಾಗೆಲ್ಲ ಬರ್ತಾನೆ ಇರ್ತೀವಿ. ಇವತ್ತು ನಾನು, ರಘು, ನಮ್ಮ ಮಾವ, ರಮ್ಯಕ್ಕಾಗೆ ಮಕ್ಕಳೆಲ್ಲ ಬಂದ್ವಿ. ನಮ್ಮ ಅತ್ತೆ ಬರಲಿಲ್ಲ, ಸ್ವಲ್ಪ ಅವ್ರಿಗೆ ಬ್ಯಾಕ್ ಪೇನ್ ಇದ್ದಿದ್ರಿಂದ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಅತ್ತೆ ಮನೆಯಲ್ಲೇ ಉಳ್ಕೊಂಡ್ರು, ನಾವೆಲ್ಲ ಬಂದ್ವಿ.
ರಘು ಕೆನಡಾಯಿಂದ ಬಂದ್ಬಿಟ್ಟು ಹತ್ತತ್ರ ಒಂದು 15 ಡೇಸ್ ಆಗಿತ್ತು. ಸ್ಟಾರ್ಟಿಂಗಲ್ಲಿ ಪಾಪ ಅವರಿಗೆ ತುಂಬಾ ಜೆಟ್ಲ್ಯಾಗ್ ಇದ್ದಿದ್ದರಿಂದ ಅವ್ರಿಗೆ ಸ್ಟಾರ್ಟಿಂಗ್ ಒಂದು 2 ಡೇಸು ರಾತ್ರಿ ಹೊತ್ತು ಮಲಗೋದಕ್ಕೆ ನಿದ್ದೆನೇ ಬರ್ತಿರಲಿಲ್ಲ ಅವ್ರಿಗೆ. ಡೇ ಟೈಮ್ ಮಲಗೋರು, ನೈಟ್ ಸ್ವಲ್ಪ ಎದ್ದಿರೋರು. ಸೊ ಹಂಗಾಗ್ತಿತ್ತು. ಜೊತೆಗೆ ಪಾಪುಗೆ ಆಲ್ರೆಡಿ 9th ಮಂತಲ್ಲಿ ಇದ್ದಿದ್ದರಿಂದ ಪಾಪುದ ನಾಮಕರಣಕ್ಕೆ ತಯಾರಿ ಕೂಡ ಮಾಡ್ಕೋಬೇಕಿತ್ತು. ಅಂತಂದರೆ ಡೇಟ್ ಹಾಕಿಸ್ಕೊಬರೋದಾಗಿರ್ಬೋದು ಅಥವಾ ಚೌಟ್ರಿ ನೋಡೋದು, ಈ ಥರದ್ದೆಲ್ಲ ಸ್ವಲ್ಪ ನಾಮಕರಣದ ಕೆಲಸನೂ ಕೂಡ ಇತ್ತು. ಸೊ ಹಾಗಾಗಿ ನಾವೆಲ್ಲೂ ಹೋಗೋದಕ್ಕಾಗಿರಲಿಲ್ಲ. ಸೊ ಇವತ್ತು ಹೆಂಗೋ ಫ್ರೀ ಇದ್ವಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ನನ್ನ ನೆಕ್ಸ್ಟ್ ವ್ಲಾಗ್ ಬಂದ್ಬಿಟ್ಟು ಪಾಪದ ನಾಮಕರಣದ ವ್ಲಾಗ್ ಆಗಿರುತ್ತೆ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಪಾಪದ ನಾಮಕರಣದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋದಕ್ಕೆ.
ತುಂಬ ಚೆನ್ನಾಗಿ ಸೌಂಡ್ ಬರುತ್ತೆ.
ಹಾಗೆ ದಯವಿಟ್ಟು ಕ್ಷಮಿಸಿ, ವಿಡಿಯೋ ಅಲ್ಲಲ್ಲೇ ಶೇಕ್ ಆಗ್ತಾ ಇದೆ. ಏನಕ್ಕೆ ಅಂತಾರೆ, ನಾನು ಕೈಲಿಟ್ಕೊಂಡು ವಿಡಿಯೋ ಶೂಟ್ ಮಾಡ್ತಾ ಇರ್ತೀನಿ. ನಾನು ಯಾವುದು ಟ್ರೈಪಾಡ್ ಆ ಥರದ್ದು ಯಾವುದೂ ಇನ್ನೂ ಯೂಸ್ ಮಾಡ್ತಾ ಇಲ್ಲ. ಎಸ್ಪೆಷಲಿ ನಾನು ಮೂವಿಂಗಲ್ಲಿದ್ದಾಗ ವಿಡಿಯೋಸ್ ಸ್ವಲ್ಪ ಶೇಕ್ ಆಗ್ತಾ ಇರುತ್ತೆ. ಸೊ ಆದಷ್ಟು ಬೇಗ ಒಂದು ಹೊಸ ಟ್ರೈಪಾಡ್ ತೊಗೊತೀನಿ. ಸೊ ಅವಾಗ ಈ ಥರದ್ದೆಲ್ಲ ಏನೂ ಪ್ರಾಬ್ಲಮ್ ಇರೋದಿಲ್ಲ. ನೆಕ್ಸ್ಟ್ ಇವಾಗ ನಾಮದ ಚಿಲ್ಮೆಯ ಮೇನ್ ಸ್ಪಾಟ್ ಅಂತ ಅಂದರೆ ನಾಮದ ಚಿಲ್ಮೆ ಅಂತ ಏನಕ್ಕೆ ಹೆಸರು ಬಂತು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ರೆಡಿ, ಯಾರಿಗೆ ಗೊತ್ತಿರಲ್ವೋ ಅವ್ರಿಗೆ ಇದೊಂಥರ ಇನ್ಫಾರ್ಮೇಷನ್ ಥರ ಇರುತ್ತೆ.
ಅಯ್ಯೋ, फिर मैं नीचे से फिर मैं निकाल।
ಇಲ್ಲಿ ಪಂಜರ ಥರ ಕಾಣ್ತಿದ್ಯಲ್ವಾ, ಇದೆ ನೋಡಿ ನಾಮದ ಚಿಲ್ಮೆ ಅಂತ ಹೆಸರು ಬರೋದಕ್ಕೆ ಕಾರಣವಾದಂಥ ಜಾಗ. ಪ್ರಭು ಶ್ರೀರಾಮಚಂದ್ರ ತನ್ನ ನಾಮಧಾರಣೆಗೆ ನೀರು ಸಿಗದೇ ಇದ್ದಾಗ ಅವನು ತನ್ನ ಬಾಣದಿಂದ ಈ ಬಂಡೆಗೆ ಬಿಡ್ತಾನೆ. ಸೊ ಆ ಬಂಡೆನಲ್ಲಿ ರಂಧ್ರ ಮೂಡ್ಬಿಟ್ಟು ಆ ರಂಧ್ರದಿಂದ ನೀರು ಚಿಮ್ಮುತ್ತೆ. ಸೊ ಹಾಗಾಗಿ ಇದನ್ನ ನಾಮಚಿಲ್ಮೆ ಅಂತ ಕರೀತಾರೆ. ನಿಮ್ಗೆ ಇಲ್ಲಿ ಕಾಣ್ತಿದ್ಯಲ್ವಾ, ಇದೆ ನೋಡಿ ಶ್ರೀರಾಮ ತನ್ನ ಬಾಣ ಬಿಟ್ಟಂತಹ ಜಾಗ. ಇದು ಮೇನ್ ರೀಸನ್ ನಾಮದ ಚಿಲ್ಮೆ ಅಂತ ಹೆಸರು ಬರೋದಕ್ಕೆ. ಬಟ್ ಇಲ್ಲಿ ಕಥೆನ ಎರಡು ರೀತಿಯಾಗಿ ಹೇಳ್ತಾರೆ. ಅಂದ್ರೆ ಯಾವಾಗ ಇದು ಘಟನೆ ಆಗಿದ್ದು ಅನ್ನೋದಕ್ಕೆ ಎರಡು ರೀತಿಯಾಗಿ ಹೇಳ್ತಾರೆ. ಒಂದು ಕತೆ ಹೇಳುತ್ತೆ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆ ಮೂರು ಜನ ತಮ್ಮ ವನವಾಸ ಟೈಮಲ್ಲಿ ಈ ಜಾಗದಲ್ಲೂ ಕೂಡ ಬಂದು ನೆಲೆಸಿರ್ತಾರೆ. ಸೊ ಆ ಟೈಮಲ್ಲಿ ಶ್ರೀರಾಮಂಗೆ ನಾಮಧಾರಣೆ ಮಾಡ್ಕೊಳೋದಕ್ಕೆ ಅವ್ರಿಗೆ ನೀರು ಸಿಗೋದಿಲ್ಲ. ಸೊ ಹಾಗೆ ಅವರು ತಮ್ಮ ಬಾಣದಿಂದ ಈ ಬಂಡೆಗೆ ಬಿಡ್ತಾರೆ ಆ ಬಾಣನ. ಸೊ ಆ ಬಂಡೆನಲ್ಲಿ ರಂಧ್ರ ಮೂಡ್ಬಿಟ್ಟು ಅಲ್ಲಿಂದ ನೀರು ಚಿಮ್ಮುತ್ತೆ. ಸೊ ಹಾಗಾಗಿ ಇದನ್ನ ನಾಮಚಿಲ್ಮೆ ಅಂತ ಕರೀತಾರೆ ಅಂತ. ಹಾಗೆ ನಾಮಚಿಲ್ಮೆ ಸ್ಪಾಟಲ್ಲೂ ಕೂಡ ಇದೇ ಕಥೆನೇ ಕಲ್ಲಿನ ಮೇಲೆ ಹೇಳಿದ್ದಾರೆ. ಹಾಗೆ ಇನ್ನೊಂದು ಕತೆ ಹೇಳುತ್ತೆ, ಸೀತಾ ಮಾತೆ ಅಪಹರಣ ಆದಾಗ ಶ್ರೀರಾಮ ಲಕ್ಷ್ಮಣ ಅವರು ಸೀತೆನ ಹುಡುಕ್ತಾ ಈ ಜಾಗದಲ್ಲಿ ಬಂದು ನೆಲೆಸಿರ್ತಾರೆ. ಸೊ ಆ ಟೈಮಲ್ಲಿ ಶ್ರೀರಾಮಂಗೆ ತನ್ನ ನಾಮಧಾರಣೆಗೆ ನೀರು ಸಿಗದೇ ಇದ್ದಾಗ ಅವರು ತಮ್ಮ ಬಾಣನ ಈ ಬಂಡೆಗೆ ಬಿಟ್ಬಿಟ್ಟು ಆ ಬಂಡೆನಲ್ಲಿ ರಂಧ್ರ ಮೂಡ್ಬಿಟ್ಟು ಅಲ್ಲಿಂದ ನೀರು ಚಿಮ್ಮುತ್ತೆ ಅಂತ. ಸೊ ಹಾಗೆ ಇದನ್ನ ನಾಮಚಿಲ್ಮೆ ಅಂತ ಕರೀತಾರೆ ಅಂತ ಇನ್ನೊಂದು ಕತೆ ಹೇಳುತ್ತೆ. ಕತೆ ಏನೇ ಇರ್ಬೋದು, ಬಟ್ ಇದು ಸೃಷ್ಟಿಯಾಗಿದ್ದು ಮಾತ್ರ ಶ್ರೀರಾಮನಿಂದ. ನಾವೆಲ್ಲರೂ ತುಂಬಾ ಪುಣ್ಯವಂತರು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಶ್ರೀರಾಮ, ಲಕ್ಷ್ಮಣ ಹಾಗೆ ಸೀತಾಮಾತೆ ಅವರು ಓಡಾಡಿರೋಂಥ ಜಾಗದಲ್ಲಿ ನಾವು ಕೂಡ ಓಡಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ವರ್ಷದ 365 ದಿನನೂ ಈ ರಂಧ್ರದ ಮೂಲಕ ನೀರು ಹರಿತಾನೆ ಇರುತ್ತೆ. ಹಾಗೆ ಈ ನೀರನ್ನ ತೀರ್ಥದ ರೂಪದಲ್ಲಿ ಸೇವಿಸ್ತಾರೆ ಇಲ್ಲಿ ಬಂದವರೆಲ್ಲ. ಹಾಗೆ ಇದು ತುಂಬಾ ಔಷಧೀಯ ಗುಣ ಹೊಂದಿದೆ ಅಂತ ಹೇಳ್ತಾರೆ. ತುಂಬ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತಲೂ ಕೂಡ ಹೇಳ್ತಾರೆ. ಮುಂಚೆ ಇದು ಸ್ಪಾಟ್ ಓಪನ್ ಆಗೇ ಇತ್ತಂತೆ, ಈ ಥರ ಏನೋ ಗ್ರಿಲ್ಸ್ ಎಲ್ಲ ಹಾಕ್ಬಿಟ್ಟು ಏನು ಕವರ್ ಮಾಡಿರ್ಲಿಲ್ವಂತೆ. ಬಟ್ ಇಲ್ಲಿಗೆ ಬಂದವರೆಲ್ಲ ಅಲ್ಲೇ ಕೈ ಕಾಲು ಎಲ್ಲ ಅದೇ ನೀರಲ್ಲೇ ತೊಳೆಯೋದೆಲ್ಲ ಮಾಡ್ತಿದ್ರಂತೆ. ಸೊ ಹಾಗಾಗಿ ಈ ಥರ ಗ್ರಿಲ್ಸ್ ಎಲ್ಲ ಹಾಕ್ಬಿಟ್ಟು ಕವರ್ ಮಾಡಿದ್ದಾರೆ. ಮೇಲಿಂದನೂ ಕೂಡ ಹತ್ತೋಗೋದಕ್ಕಾಗಲ್ಲ. ಸೊ ಈ ಥರ ಪಂಜರದ ಶೇಪಲ್ಲಿ ಮಾಡಿದ್ದಾರೆ. ಸೊ ಮೇಲಿಂದನೂ ಕೂಡ ಯಾರು ಹತ್ತಿ ಹೋಗೋದೆಲ್ಲ ಮಾಡೋಕ್ಕಾಗಲ್ಲ ಇಲ್ಲಿ.
ಜಾರುತ್ತೆ.
ಹಾಗೆ ಶ್ರೀರಾಮ ಇದೊಂದೇ ಜಾಗದಲ್ಲಿ ಬಾಣ ಬಿಟ್ಬಿಟ್ಟು ನೀರನ್ನ ಚಿಮ್ಸಿಲ್ಲ. ಅವರು ಬೇರೆ ಬೇರೆ ಕಡೆ ಹೋದಾಗೆಲ್ಲ ಅವರಿಗೆ ನೀರಿಗೆ ತೊಂದರೆ ಆದಾಗ ಅವರು ತಮ್ಮ ಬಾಣದಿಂದ ನೀರಿನ ಹೊಳೆನೇ ಹರಿಸಿದ್ದಾರೆ. ರಾಮತೀರ್ಥ ಅಂತ ಒಂದು ಹೆಸರು ಕೇಳಿರ್ಬೋದು, ಅದು ಕೂಡ ಇದೇ ರೀತಿ ಸೃಷ್ಟಿಯಾಗಿರೋದು. ನನಗೆ ಗೊತ್ತಿರೋದು ಇದೆರಡೇ ಪ್ಲೇಸು. ನಿಮ್ಗೆ ಅದರ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ತಿಳ್ಕೊಂಡಂಗಾಗತ್ತೆ.
ಹೇರಗೋ ಒಂದು ನಿಮಿಷ.
ಹಾಗೆ ನಾಮಚಿಲ್ಮೆ ಸ್ಪಾಟ್ ಹತ್ರನೇ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಮೊಸಳೆಗಳೆಲ್ಲ ಮಾಡಿಬಿಟ್ಟು ಅಲ್ಲಿ ಬಂಡೆ ಮೇಲೆ ಮಲಗಿಸಿದ್ದಾರೆ. ಆ ದೂರದಿಂದ ನೋಡಿದ್ರೆ ನಿಜವಾಗ್ಲೂ ನಿಜವಾದ ಮೊಸಳೆನೇ ಅನ್ಸುತ್ತೆ, ಆ ರೀತಿ ಇದೆ. ನಾವೆಲ್ಲರೂ ಅಲ್ಲಿ ಫೋಟೋಸ್ ತೆಗೆಸ್ಕೊಂಡು ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಈ ಪ್ಲೇಸು ದೇವರಾಯನದುರ್ಗ ಫಾರೆಸ್ಟ್ ಏರಿಯಾಗೆ ಸೇರುತ್ತೆ. ಹಾಗಾಗಿ ಸುತ್ತ ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಹಾಗೆ ಬಂಡೆಗಳು, ಇದನ್ನೇ ನೋಡ್ಬೋದು ನೀವು.
ಯಾವ ಕಲರ್ ಇದೆ ಇದು?
ವಾಪಸ್ ಬರೋ ಅಷ್ಟರಲ್ಲಾಗಲೇ ಚಿರನಿಗೆ ಸ್ವಲ್ಪ ಧೈರ್ಯ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಕೂಡ ಜಿಂಕೆಗಳಿಗೆ ಸೊಪ್ಪು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಾಳೆ. ಹಾಗೆ ಇಲ್ಲಿ ಎಕೋ ಟೂರಿಸಮ್ ಕಡೆಯಿಂದ ಟ್ರೆಕ್ಕಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ಸೊ ಟ್ರೆಕ್ಕಿಂಗಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಆನ್ಲೈನಲ್ಲೇ ಟಿಕೆಟ್ ಬುಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಟಿಕೆಟ್ ಕಾಸ್ಟ್ ಬಂದ್ಬಿಟ್ಟು ಒಬ್ರಿಗೆ 300 ರುಪೀಸ್ ಅಂತ ಹೇಳ್ತಾ ಇದ್ರು. ನಂಗೆ ಸರಿಯಾಗಿ ಗೊತ್ತಿಲ್ಲ. ಸೊ ನೀವು ಒಂದ್ಸಲ ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಾಸ್ಟು, ಹಾಗೆ ಯಾವ್ಯಾವ ಪ್ಲೇಸಸ್ ಕವರ್ ಆಗುತ್ತೆ ಮತ್ತು ಎಷ್ಟು ಡಿಸ್ಟೆನ್ಸ್, ಅದೆಲ್ಲ ನಿಮಗೆ ವೆಬ್ಸೈಟಲ್ಲಿ ಗೊತ್ತಾಗುತ್ತೆ. ಸೊ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗ್ಬಿಟ್ಟು ವೆಬ್ಸೈಟ್ನಲ್ಲಿ ಚೆಕ್ ಮಾಡಿ.
ತಿಂತಾ
ತಗೋ ಚಿರಣಿ ಇದು.
ಇನ್ನೊಂದ್ಸಲ ಕೊಡ್ಸಿ, ನೋಡಲಿಲ್ಲ.
ನೀಟಾಗಿ ಕೊಡು, ನೀಟಾಗಿ.
ಇಲ್ಲಿ ಕುತ್ಕೊಳ್ಳಿ ಅಕ್ಕ, ಕುತ್ಕೊಳ್ಳಿ.
ಕೈ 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 ಕೆಳಗಿಡು, ಕೈ ಕೆಳಗಿಡು.
ಹಾಗೆ ಈ ಜಿಂಕೆವನ ಅಪೋಸಿಟ್ ಸೈಡಲ್ಲೇ ನೀವು ಸಿದ್ಧ ಔಷಧಿ ಸಂಜೀವಿನಿ ಸಸ್ಯವನ ಅಂತ ಒಂದು ಬೋರ್ಡ್ ನೋಡ್ಬೋದು ನೀವು. ಹೆಸರೇ ಹೇಳ್ದಂಗೆ ಅಲ್ಲಿ ನಮಗೆ ಆಯುರ್ವೇದಿಕ್ ಗಿಡಗಳು ಅಂತಂದರೆ ಈ ಔಷಧೀಯ ಗುಣ ಇರುವಂಥ ಗಿಡಗಳನ್ನ ನೀವು ಅಲ್ಲಿ ನೋಡ್ಬೋದು. ಹಾಗೆ ಅಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಾಗಿರ್ಬೋದು ಅಥವಾ ಚರ್ಮ ಕಾಯಿಲೆಗಳಿಗೆಲ್ಲ ಅಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಕೂಡ ಕೊಡ್ತಾರಂತೆ. ಸೊ ನಿಮ್ಗೆ ಯಾರಿಗಾದ್ರು ಅವಶ್ಯಕತೆ ಇದೆ, ನೀವು ಅಲ್ಲಿ ವಿಚಾರಿಸ್ಬೋದು. ನಮ್ಮ ಚಿಲ್ಮೆಯಿಂದ ನೆಕ್ಸ್ಟ್ ನಾವು ಇವಾಗ ದೇವರಾಯನದುರ್ಗ ಕಡೆ ಹೋಗ್ತಾ ಇದ್ದೀವಿ. ನನಗಂತೂ ಈ ರೂಟ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಇದೆ. ಸೊ ಆ ವ್ಯೂ ಪಾಯಿಂಟಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ನಾಮ ಚಿಲ್ಮೆ ಮತ್ತು ದೇವರಾಯನದುರ್ಗ ಸುತ್ತಮುತ್ತ ಪ್ರೀ ವೆಡ್ಡಿಂಗ್ ಶೂಟ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಔಟ್ಡೋರ್ ಶೂಟ್ಸ್ ಎಲ್ಲ ನಡೀತಾನೆ ಇರುತ್ತೆ.
ಇಲ್ಲಿ ಹಿಂಗೆ ಇಲ್ಲೇ ಮಾಡ್ಕೊಂಡು
ಹಾಂ.
ಕರ್ಕೊಂಬರ್ಬಾರ್ದು ನಾನು. ಇನ್ನೊಂದ್ಸಲ ಮೊಮ್ಮ ಮೊಮ್ಮ ಜಿಂಕೆ ಮೊಮ್ಮ ಜೊತೆ ಕರ್ಕೊಂಬರ್ಬಾರ್ದು.
ನಾವು ದೇವರಾಯನದುರ್ಗ ರೀಚ್ ಆದಾಗ ಟೈಮ್ ಬಂದ್ಬಿಟ್ಟು 5:30 ಅಥವಾ 5:45 ಆಗಿತ್ತು. ಹಾಗೆ ನಾವು ಮನೆಯಿಂದನೇ ಬರ್ತಾ ಚುರುಮುರಿಗೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಈ ಈರುಳ್ಳಿ, ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಕಟ್ ಮಾಡಿಕೊಂಡು, ಹಾಗೆ ಗ್ರೀನ್ ಚಟ್ನಿ, ಹಾಗೆ ಸ್ವೀಟ್ ಚಟ್ನಿ ಇದೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿರುತ್ತಲ್ವ, ಸೊ ಕೂತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹೊರಗಡೆ. ಹಾಗೆ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಯೂಶ್ವಲಿ ಅವರು ಮನೇಲಿ ತಿಂದು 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 ಬೋರ್ ಆಗಿರುತ್ತೆ. ಹಾಗೆ ಅವಾಗವಾಗ ಹೋಟ್ಲಲ್ಲೂ ತಿಂತಾನೆ ಇರ್ತಾರೆ. ಬಟ್ ಈ ಥರ ಹೊರಗಡೆ ಕೂತ್ಕೊಂಡು ತಿನ್ನೋದು ತುಂಬಾ ಕಮ್ಮಿ ಈ ಪ್ರಕೃತಿ ಮಧ್ಯೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಅದ್ರ ಜೊತೆಗೆ ಅವರು ಕೂಡ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚುರುಮುರಿಗೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಹಾಗೆ ಈ ಥರ ಹೊರಗಡೆ ಕೂತ್ಕೊಂಡು ತಿಂತಾರೆ, ಇನ್ನೂ ಒಂದು 3-4 ಸ್ಪೂನ್ ಹೆಚ್ಚಿಗೆನೇ ತಿಂತಾರೆ. ಫೈನಲ್ ಇಲ್ಲಿ ಚುರುಮುರಿ ರೆಡಿ ಆಯಿತು. ಇದೊಂದು ತುಂಬಾ ಟೇಸ್ಟಿಯಾಗಿ ಬರುತ್ತೆ ಚುರುಮುರಿ. ಒಂದ್ಸಲ ಟ್ರೈ ಮಾಡಿ. ಬ್ರೀಫಾಗಿ ಹೇಳ್ಬಿಡ್ತೀನಿ ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು.
ಮೊದಲಿಗೆ ನಾವು ಇದಕ್ಕೆ ಸ್ವೀಟ್ ಚಟ್ನಿ ಮಾಡ್ಕೋಬೇಕಾಗತ್ತೆ. ನಾನು ಯಾವ ಥರ ಸ್ವೀಟ್ ಚಟ್ನಿ ಮಾಡಿದೆ ಅಂತ ಅಂದರೆ, ಹುಣಸೆಹಣ್ಣು ಮತ್ತು ಡೇಟ್ಸ್ ಎರಡೂ ಸಮ ಪ್ರಮಾಣದಲ್ಲಿ ತೊಗೊಂಡು ಅವೆರಡನ್ನೂ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಸಪ್ರೇಟ್ ಸಪ್ರೇಟು. ಸೊ ನೆನೆಸಿಟ್ಟಾದ್ಮೇಲೆ ಅದನ್ನು ಒಟ್ಟಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಅದನ್ನು ಒಂದು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಚಾಟ್ ಮಸಾಲ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಇಷ್ಟು ಹಾಕ್ಬಿಟ್ಟು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇಷ್ಟು ಮಾಡಿದ್ರೆ ಸ್ವೀಟ್ ಚಟ್ನಿ ರೆಡಿ ಆಗುತ್ತೆ. ನೀವು ಬೇಕಾದ್ರೆ ಖರ್ಜೂರ ಬದಲು ನೀವು ಬೆಲ್ಲ ಹಾಕಿನೂ ಕೂಡ ಸ್ವೀಟ್ ಚಟ್ನಿ ಮಾಡ್ಕೋಬೋದು.
ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಚಟ್ನಿ ಹಾಕ್ಕೊಳ್ಳಿ. ಹಾಗೆ ನಾವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ಸೊ ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ನೋಡ್ಬಿಟ್ಟು ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿನ ಪೇಸ್ಟು. ಹಾಗೆ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಹಾಕ್ಕೊಂಡಿದ್ದೆ. ಮತ್ತು ಜೊತೆ ಕಾಂಗ್ರೆಸ್ ಕಡಲೆ ಬೀಜ, ಉಪ್ಪು ಮತ್ತು ನಿಪ್ಪಟ್ಟನ್ನ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ಹಾಗೆ ನಿಮಗೆ ಬೇಕು ಹುಳಿ ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ನಿಂಬೆಹಣ್ಣು ರಸನೂ ಕೂಡ ನೀವು ಸೇರಿಸ್ಕೋಬೋದು. ಇಷ್ಟೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀವು ಪುರಿ ಸೇರಿಸ್ಕೋಬೇಕಾಗುತ್ತೆ. ಪುರಿ ಹಾಕ್ಬಿಟ್ಟು ಫೈನಲಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಮಿಕ್ಸ್ಚರ್ನ ಮೇಲ್ಗಡೆ ಸ್ವಲ್ಪ ಉದಿಸ್ಕೊಂಡು ನೀವು ತಿನ್ಬೋದು. ಒಂದೊಳ್ಳೆ ಚುರುಮುರಿ ತಿಂದಾದ್ಮೇಲೆ ಒಂದು ಫಸ್ಟ್ ಕ್ಲಾಸ್ ಟೀ ಇಲ್ಲ ಅಂತಂದರೆ ಅದ್ರ ಮಜಾನೇ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಟೀನು ಕೂಡ ಮನೆಯಿಂದನೇ ಮಾಡಿಕೊಂಡು ಫ್ಲಾಸ್ಕಲ್ಲಿ ಹಾಕೊಂಡು ತೊಗೊಂಡೋಗಿದ್ವಿ. ಸೊ ಚುರುಮುರಿ ತಿಂದಾದ್ಮೇಲೆ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ನಾವಲ್ಲಿ ಕೈಕಾಲೆಲ್ಲ ತೊಳ್ಕೊಂಡು ನೆಕ್ಸ್ಟ್ ನಾವು ಅಲ್ಲೇ ಕೆಳಗಡೆ ಇರೋ ಶ್ರೀ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಂತೂ ತುಂಬಾ ಕೋತಿಗಳಿರುತ್ತೆ. ಸೊ ನೀವೇನೇ ಈಟಬಲ್ಸ್ ಇದ್ದರೂ ಅದನ್ನು ಬ್ಯಾಗಲ್ಲಿ ಹಾಕ್ಕೊಂಡೋಗಿ, ಕೈಲೆಲ್ಲ ಇಟ್ಕೊಂಡು ಹೋಗ್ಬೇಡಿ. ಕೈಯಲ್ಲಿ ಏನಾದರೂ ತಿನ್ನೋದು ಇಟ್ಕೊಂಡು ಹೋಗಿದ್ದೀವಿ ಅಂತಂದರೆ ಕೋತಿಗಳು ಬಿಡೋದಿಲ್ಲ, ನೋಡಿದ್ರೆ ಬಂದು ಕಿತ್ಕೊಬಿಡ್ತವೆ. ನಮ್ಗೆ ಆಲ್ರೆಡಿ ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ.
ಇಲ್ಲಿ ಮುಖ್ಯವಾಗಿ ಎರಡು ದೇವರುಗಳಿದ್ದಾವೆ. ಒಂದು ಬೆಟ್ಟದ ಕೆಳಗಡೆ ಇರೋದು ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಹೇಳ್ಬಿಟ್ಟು
ನಾನು ಇವಾಗ ತೋರಿಸ್ತಾ ಇದ್ದೀನಲ್ವಾ, ಇದೇನೇ ಅದು ದೇವಸ್ಥಾನ.
ಹಾಗೆ ಬೆಟ್ಟದ ಮೇಲ್ಗಡೆ ಇರೋ ದೇವ್ರು ಬಂದ್ಬಿಟ್ಟು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಹೇಳಿ. ಎರಡು ದೇವರುಗಳು ಇಲ್ಲಿ ಲಕ್ಷ್ಮೀ ಸಮೇತರಾಗಿನೇ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಹಾಗೆ ಇಲ್ಲಿರೋ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಶೇಷತೆ ಏನಂತಂದರೆ, ಈ ನರಸಿಂಹಸ್ವಾಮಿಯ ವಿಗ್ರಹ ಈ ಭೂಮಿಯ ಮೇಲೆ ಮೊದಲು ಪ್ರತಿಷ್ಠಾಪನೆಯಾದ ವಿಗ್ರಹ ಅಂತೆ.
ಕೇಳೋದಕ್ಕೇ ಎಷ್ಟು ಆಶ್ಚರ್ಯ ಮತ್ತು ಹೆಮ್ಮೆ ಅನ್ಸುತ್ತಲ್ವಾ,
ಇಂಥ ಒಂದು ಇತಿಹಾಸ ಪ್ರಸಿದ್ಧ ಪವಿತ್ರ ದೇವಾಲಯ ನಮ್ಮ ತುಮಕೂರಿನಲ್ಲಿದೆ ಅಂತೇಳಿ. ನಾವು ಸಂಜೆ ಹೋದಾಗ ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಬೆಟ್ಟದ ಮೇಲ್ಗಡೆ ಇರೋ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ. ಬರೀ ಬೆಟ್ಟದ ಕೆಳಗಡೆ ಇರೋ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಅಷ್ಟೇ ಹೋಗಿದ್ವಿ. ಇಲ್ಲೂ ಕೂಡ ಕ್ಯಾಮ್ರಾ ಎಲ್ಲ ಅಲೋ ಇರಲಿಲ್ಲ, ಹಾಗಾಗಿ ನಾನು ದೇವಸ್ಥಾನದ ಹೊರಗಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೂಟ್ ಮಾಡಿದ್ದೀನಿ ಅಷ್ಟೇ. ದೇವ್ರನ್ನೆಲ್ಲ ಏನೂ ತೋರ್ಸೋದಕ್ಕೆ ಹೋಗಿಲ್ಲ. ಇಲ್ಲಿರೋ ಭೋಗಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದವರು ದೂರ್ವಾಸ ಮಹರ್ಷಿಗಳಂತೆ. ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಸಾವಿರಾರು ವರ್ಷಗಳ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು.
ಹಾಗೆ ಏನಕ್ಕೆ ಈ ಸ್ಥಳಕ್ಕೆ ದೇವರಾಯನ ದುರ್ಗ ಅಂತ ಕರೀತಾರೆ ಅಂತ ಹೇಳಿದ್ರೆ, ನಮ್ಮ ಮೈಸೂರಿನ ರಾಜರಾದ ಚಿಕ್ಕ ದೇವರಾಯ ಒಡೆಯರವರು ಯುದ್ಧದಲ್ಲಿ ಇಲ್ಲಿನ ಬೆಟ್ಟ ಮತ್ತು ಈ ಸ್ಥಳನೆಲ್ಲ ವಶಪಡಿಸ್ಕೊತಾರೆ. ಸೊ ವಶಪಡಿಸ್ಕೊಂಡಾದ್ಮೇಲೆ ಇಲ್ಲಿನ ದೇವಸ್ಥಾನನೆಲ್ಲ ಜೀರ್ಣೋದ್ಧಾರ ಮಾಡ್ತಾರೆ. ಆದ್ದರಿಂದ ಇದಕ್ಕೆ ದೇವರಾಯನ ದುರ್ಗ ಅಂತ ಹೇಳ್ಬಿಟ್ಟು ಹೆಸರು ಬಂದಿದೆ. ಹಾಗೆ ಈ ದೇವರಾಯನ ದುರ್ಗನ ಕರಿಗಿರಿ ಕ್ಷೇತ್ರ ಅಂತಲೂ ಕೂಡ ಕರೀತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಬೆಟ್ಟ ಇದೆಯಲ್ವ, ಈ ಬೆಟ್ಟನ ಪೂರ್ವ ದಿಕ್ಕಿನಿಂದ ನೋಡಿದಾಗ ಇಲ್ಲಿ ಆನೆ ಶೇಪಲ್ಲಿ ಕಾಣಿಸುತ್ತಂತೆ.
ನಾನು ಯಾವ ಬೆಟ್ಟದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರಲ್ಲ, ಆ ಬೆಟ್ಟದ ಬಗ್ಗೆ ಹೇಳ್ತಾ ಇದ್ದೀನಿ.
ಸೊ ಹಾಗೆ ಇದನ್ನು ಕರಿಗಿರಿ, ಕರಿ ಅಂದರೆ ಆನೆ, ಗಿರಿ ಅಂದರೆ ಬೆಟ್ಟ, ಸೊ ಕರಿಗಿರಿ ಕ್ಷೇತ್ರ ಅಂತಲೂ ಕೂಡ ಕರೀತಾರೆ. ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಅದ್ರ ಪಕ್ಕದಲ್ಲೇ ಲಕ್ಷ್ಮೀ ಅಮ್ಮನವರ ಗುಡಿ ಕೂಡ ಇತ್ತು. ಸೊ ಅಲ್ಲಿನೂ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ನಾವು ವಾಪಸ್ ಮನೆಗೆ ಹೊರಟಿದ್ದೀವಿ.
ಮಾಮಿದು ಹೂವು ಇದಿರ್ಕೊಂತ ಇದಿರ್ಕೊ ಚಿಕ್ಕದಿರ್ಕೊ ವೀಳ್ಯದೆಲೆ.
ಹಾಗೆ ಇಲ್ಲಿ ದೇವಸ್ಥಾನದ ಹೊರಗಡೆ ಕುದುರೆಗಳೆಲ್ಲ ಇರುತ್ತೆ. ಸೊ ನೀವು ಕುದುರೆ ಸವಾರಿ ಕೂಡ ಮಾಡ್ಬೋದು. ಒಬ್ರಿಗೆ 100 ರೂಪಾಯಿ ತೊಗೊತಾರೆ. ಸೊ ಸೇಫಾಗಿ ಕರ್ಕೊಂಡು ಹೋಗ್ಬಿಟ್ಟು ಸೇಫಾಗಿ ಕರ್ಕೊಂಡು ಬರ್ತಾರೆ.
ಇಬ್ರು ಕುತ್ಕೊಳಕ್ಕಾಗತ್ತಾ ಶ್ಲೋಕ ಚಿರನೆ ಒಟ್ಟಿಗೆ?
ಒಟ್ಟಿಗೆ ಇಲ್ಲ.
ಶ್ಲೋಕ ಮತ್ತು ಚಿರಾನಿ ಇಬ್ಬರು ಫಸ್ಟ್ ಟೈಮ್ ಕುದುರೆ ಮೇಲೆ ಕೂತ್ಕೋತಾ ಇರೋದು. ಹಾಗಾಗಿ ಇಬ್ಬರನ್ನೇ ಕುಂಡ್ರಿಸಿದ್ರೆ ಭಯ ಪಡ್ಕೋತಾರೆ ಅಂತ ಹೇಳ್ಬಿಟ್ಟು ರಮ್ಯಕ್ಕನ್ ಕುಂಡ್ರಿಸಿದ್ವಿ. ಸೊ ರಮ್ಯಕ್ಕ ಫಸ್ಟ್ ಶ್ಲೋಕನ್ ಕರ್ಕೊಂಡು ಹೋಗ್ಬಿಟ್ಟು ಬಂದರು ಒಂದು ರೌಂಡು. ಅದಾದಮೇಲೆ ಆಮೇಲೆ ಚಿರಣ್ಯನ ಕರ್ಕೊಂಡು ಹೋಗ್ಬಿಟ್ಟು ಬಂದರು.
ಕುದುರೆ ಬಂತು.
ಯಾಕೆ ಕುಸ ಕುಸ ಅಲ್ಲ?
ಮಹಾರಾಣಿಯವರು ಆಗಮಿಸಿದ್ದಾರೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ದೇವರಾಯನದುರ್ಗ ಬಂದ್ಬಿಟ್ಟು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರೋ ಹಾಗೆ ನರಸಿಂಹನ ವಿಗ್ರಹ ಮೊದಲ ಬಾರಿಗೆ ಸ್ಥಾಪನೆಯಾದ ಒಂದು ಪ್ರಖ್ಯಾತಿ ಪಡೆದಿರೋ ಸುಂದರವಾದ ಐತಿಹಾಸಿಕ ಹಾಗೆ ಪ್ರಸಿದ್ಧ ಪ್ರವಾಸಿ ಸ್ಥಳ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿತ್ತು. ಹಾಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ನಮ್ಮ ಕಡೆದ ವ್ಲಾಗ್ ಆಗಿರುತ್ತೆ, ನಮ್ಮ ಕಡೆ ಪ್ರಿಪ್ರೇಷನ್ ಮತ್ತು ನಮ್ಮ ಕಡೆ ವ್ಲಾಗ್ ಆಗಿರುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much for watching friends, take care, bye.